ನಮಸ್ಕಾರ ಸ್ನೇಹಿತರೆ, Vishwachetana reiki kendra Honavar ಇದರ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನು Krishna Acharya, Reiki grand master. Vishwachetana reiki kendra you ಇದರ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಪುನಃ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದ ವಿಷಯ ಏನಂದರೆ, ಬಹಳ ಜನರ ಒಂದು ಗೊಂದಲ ಏನಪ್ಪ ಅಂತಂದರೆ, ನಾವು ಏಂಜಲ್ಸನ್ನು ಕಲ್ತಿದ್ದೀವಿ, ಏಂಜಲ್ಸನ್ನು ಕಲ್ತವರು ಕಾರ್ಡ್ ಕಟ್ಟಿಂಗನ್ನು ಮಾಡಬಹುದೇ ಅಥವಾ ಗುರುಗಳ ಮುಖಾಂತರನೇ ಮಾಡಿಸ್ಕೊಳ್ಳಬೇಕೇ ಎನ್ನುವಂಥ ಒಂದು ಗೊಂದಲದಲ್ಲಿ ಬಹಳ ಜನ ನನಗೆ ಕರೆ ಮಾಡಿ ಆ ವಿಚಾರನ ಕೇಳ್ಕೊಂಡಿದ್ರಿ. ಇದು ಬಹಳ ಮುಖ್ಯವಾದಂಥ ವಿಚಾರ. ಏಂಜಲ್ ಆ್ಯಂಡ್ ದೇವಾಸ್ ಥೆರಪಿ ಇದರಲ್ಲಿ ಬರುವಂಥದ್ದು ಮೂರು ಲೆವೆಲ್ಗಳು. ಕೆಲವು ಗುರುಗಳು ಇದರಲ್ಲಿ ಒಂದೇ ಲೆವೆಲ್ ಅಂತ ಹೇಳ್ಬಿಡ್ತಾರೆ, ಅದು ತಪ್ಪು. ಯಾಕೆಂದರೆ ಇವತ್ತು ಕರ್ನಾಟಕಕ್ಕೆ ಕನ್ನಡದಲ್ಲಿ ಏಂಜಲ್ ಆ್ಯಂಡ್ ದೇವಾಸ್ ಥೆರಪಿ ಮತ್ತು ರಾಜಕ್ರಿಯಾ ರೇಖೆಯನ್ನು ಯಾರು ಪರಿಚಯ ಮಾಡಿಕೊಟ್ಟಿದ್ದಾರೋ ಅವರ ಪಟ್ಟ ಶಿಷ್ಯ ನಾನು. ಹಾಗಾಗಿ ಅವರ ಒಂದು ಮಾರ್ಗದರ್ಶನದಲ್ಲಿ ಏನು ಒಂದು ಮಾಹಿತಿಗಳಿದೆಯೋ ಅದನ್ನು ನಿಮಗೆ ತಿಳಿಸುವಂಥ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಇವತ್ತು ಕರ್ನಾಟಕಕ್ಕೆ ಮೊದಲು ಕನ್ನಡದಲ್ಲಿ ಏಂಜಲ್ ಆ್ಯಂಡ್ ದೇವಾಸ್ ಥೆರಪಿ ಮತ್ತು ರಾಜಕ್ರಿಯಾ ರೇಖೆಯನ್ನು ಪರಿಚಯ ಮಾಡಿಕೊಟ್ಟವರು ನಮ್ಮ ಗುರುಗಳಾದಂಥ ಶಿವಯೋಗಿ ಮದನ್ ಬಾವಿಯವರು. ಈ ವಿಚಾರದಲ್ಲಿ ನಾನು ಬಹಳಷ್ಟು ಕೆಲವು ಗೊಂದಲಗಳನ್ನು ಅವ್ರ ಮುಖಾಂತರನೇ ಚರ್ಚೆ ಮಾಡಿ ಅದನ್ನು ಕ್ಲಿಯರ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಸುದೀರ್ಘ ಹದಿನೈದರಿಂದ ಹದಿನಾರು ವರ್ಷದ ಈ ಅವಧಿಯಲ್ಲಿ ನಾನು ಸಾವಿರಾರು ಜನರಿಗೆ ಏಂಜಲ್ ಆ್ಯಂಡ್ ದೇವಾಸ್ ಥೆರಪಿಯನ್ನು ಕಲಿಸಿಕೊಟ್ಟಿದ್ದೀನಿ. ಮುಖ್ಯವಾಗಿ ಈ ಏಂಜಲ್ ಆ್ಯಂಡ್ ದೇವಾಸ್ ಥೆರಪಿಯಲ್ಲಿ ಬರುವಂಥದ್ದು ಮೂರು ಲೆವೆಲ್ಗಳು, ಫಸ್ಟು ಮತ್ತು ಸೆಕೆಂಡ್ ಮತ್ತು ಮಾಸ್ಟರ್ ಡಿಗ್ರಿ ಅಂತ. ಇಲ್ಲಿ ಈ ಏಂಜಲ್ ಆ್ಯಂಡ್ ದೇವಾಸ್ ಥೆರಪಿಯಲ್ಲಿ ಮುಖ್ಯವಾಗಿ ಡೈಲಿ ಪ್ರಾಕ್ಟೀಸು ಇರುತ್ತೆ, ಎನರ್ಜಿ ಬೂಸ್ಟ್ ಮಾಡ್ಕೊಳ್ಳೋಂಥ ವಿಧಾನವೂ ಕೂಡ ಇರುತ್ತೆ, ಕಾರ್ಡ್ ಕಟಿಂಗ್ ಕೂಡ ಇರುತ್ತೆ, ಅಫರ್ಮೇಷನ್ಸ್ ಕೂಡ ಇರುತ್ತೆ. ಯಾವ ವ್ಯಕ್ತಿ ಏಂಜಲ್ ಆ್ಯಂಡ್ ದೇವಾಸ್ ಥೆರಪಿ ಮೊದಲ ಡಿಗ್ರಿಯನ್ನು ಪೂರೈಸಿರ್ತಾನೋ ಅವನು ನಿಸ್ಸಂಶಯವಾಗಿ ಕಾರ್ಡ್ ಕಟಿಂಗ್ ಮಾಡಿಕೊಳ್ಬಹುದು, ಬೇರೆಯವರಿಗೂ ಮಾಡಬಹುದು. ಇದರಲ್ಲಿ ಯಾವುದೇ ರೀತಿ ಗೊಂದಲ ಬೇಡ. ಕೆಲವು ಗುರುಗಳು ಅದಕ್ಕೆ ಮಿಸ್ಲೀಡ್ ಮಾಡುವಂಥದ್ದು ಕೂಡ ನೋಡಿದ್ವಿ ನಾವು. ಏಂಜಲ್ಸ್ ಫಸ್ಟ್ ಡಿಗ್ರಿಯನ್ನು ಕಲಿಸ್ಕೊಡ್ತಾರೆ, ಏಂಜಲ್ಸ್ ಇದು ಇಷ್ಟನೇ ಇರೋದು ಅಂತ ಹೇಳ್ತಾರೆ. ಜೊತೆಗೆ ಕಾರ್ಡ್ ಕಟ್ಟಿಂಗನ್ನು ನೀವು ಮಾಡಬಾರ್ದು, ಗುರುಗಳ ಮುಖಾಂತರನೇ ಮಾಡಿಸ್ಕೊಳ್ಬೇಕು ಅಂತ ಹೇಳ್ತಾರೆ. ಇದು ಕಮರ್ಷಿಯಲ್ ಮೈಂಡ್ ಅಂತ ಅನಿಸುತ್ತೆ. ಯಾಕೆಂದರೆ ಆ ಕಾರ್ಡ್ ಕಟ್ಟಿಂಗ್ ಅನ್ನುವಂಥ ಹೆಸರಿನಲ್ಲಿ ಇನ್ನಷ್ಟು ಹಣವನ್ನು ಮಾಡುವಂಥ ಒಂದು ಪ್ರಯತ್ನ.
ಆದರೆ ನೂರಕ್ಕೆ ನೂರರಷ್ಟು ಖಡಾಖಂಡಿತವಾಗಿ ಹೇಳ್ತೇನೆ, ಇಲ್ಲಿ ಕಾರ್ಡ್ ಕಟಿಂಗನ್ನು ಯಾರು ಏಂಜಲ್ ಆ್ಯಂಡ್ ದೇವಾಸ್ ಥೆರಪಿಯನ್ನು ಕಲ್ತ್ಕೊಂಡಿರ್ತಾರೋ, ಫಸ್ಟ್ ಲೆವೆಲ್ ಕಲ್ತ್ಕೊಂಡಿರ್ತಾರೋ ಅವರಿಗೆ ಕಾರ್ಡ್ ಕಟಿಂಗ್ ಮಾಡುವಂಥ ಎಲ್ಲ ಅರ್ಹತೆಗಳು ಕೂಡ ಬರ್ತವೆ. ಸ್ವತಃ ಅವರಿಗೆ ಅವರು ಕಾರ್ಡ್ ಕಟಿಂಗ್ ಮಾಡ್ಕೊಳ್ಬಹುದು, ಬೇರೆಯವರಿಗೂ ಕೂಡ ಮಾಡಬಹುದು. ಹಾಗಾಗಿ ಆ ಗೊಂದಲಕ್ಕೆ ಇವತ್ತು ನಾನು ತೆರೆ ಎಳಿತಾ ಇದ್ದೀನಿ. ಕೆಲವೊಮ್ಮೆ ನೀವು ನಿಮಗೆ ಕಾರ್ಡ್ ಕಟಿಂಗ್ ಮಾಡಲಿಕ್ಕೆ ಆಗದೇ ಇದ್ದಂಥ ಪರಿಸ್ಥಿತಿಯಲ್ಲಿ ಗುರುಗಳ ಮುಖಾಂತರ ಮಾಡಿಸಬಹುದು. ಆದರೆ ಗುರುಗಳೇ ಮಾಡಬೇಕು ಹೇಳುವಂಥ ಯಾವ ಒಂದು ನಿಬಂಧನೆಗಳು ಇರೋದಿಲ್ಲ. ಅದು ಕೆಲವು ಕೇಂದ್ರದ ಕೆಲವು ತಜ್ಞರ ಬಿಸ್ನೆಸ್ ಮೈಂಡೇ ಆಗಿರುತ್ತೆ. ಅಲ್ಲಿ ನಾವೇ ಮಾಡಿಕೊಡ್ತೇವೆ, ಎರಡು ವರ್ಷ ಮೂರು ವರ್ಷ ನಾವೇ ನಿಮಗೆ ಕಟಿಂಗ್ ಮಾಡ್ತೇವೆ, ಒಂದಷ್ಟು ಫೀಸನ್ನು ನಮಗೆ ಎಕ್ಸ್ಟ್ರಾ ಕೊಡಿ ಎನ್ನುವಂಥದ್ದೆಲ್ಲ ಕೂಡ ಅವರು ಹೇಳ್ತಾ ಇರುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಹಾಗಾಗಿ ಕಾರ್ಡ್ ಕಟಿಂಗ್ ಸಿಸ್ಟಮ್ನಲ್ಲಿ ನೀವು ಯಾವುದೇ ಗೊಂದಲ ಇಟ್ಕೊಳ್ಳೋದು ಬೇಡ. ಈ ಕಾರ್ಡ್ ಕಟಿಂಗನ್ನು ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿ ತೊಂದರೆಗಳು ಕೂಡ ಇರೋದಿಲ್ಲ. ನೀವು ಡೈಲಿ ಪ್ರಾಕ್ಟೀಸ್ ಮಾಡಿರ್ತೀರಿ, ಅದನ್ನು ನಿಮ್ಮ ಬಾಡಿಯನ್ನು ಶುದ್ಧೀಕರಣ ಮಾಡ್ಕೊಂಡಿರ್ತೀರಿ, ಪ್ರೊಟೆಕ್ಷನನ್ನು ಹಾಕ್ಕೊಂಡಿರ್ತೀರಿ. ಕೆಲವೊಮ್ಮೆ ನಿಮಗೆ ಯಾವುದಾದ್ರು ಕ್ರಿಟಿಕಲ್ ಕೇಸ್ ಇದೆ, ಬೇರೆಯವ್ರದ್ದು, ನಿಮ್ಮದು ಮಾತ್ರ ಅಲ್ಲ ಬೇರೆಯವ್ರದ್ದಿದೆ, ಅದನ್ನು ಮಾಡಲಿಕ್ಕೆ ಹೆದರಿಕೆ ಆಗತ್ತೆ. ಆ ಥರದ ಒಂದು ಮನಸ್ಥಿತಿ ಇದ್ದಾಗ ನೀವು ಗುರುಗಳ ಹತ್ರ ಮಾಡಿಸ್ಕೊಳ್ಬೋದು. ಅದ್ರ ಗುರುಗಳೇ ಮಾಡಬೇಕು ಹೇಳುವಂಥದ್ದಿಲ್ಲ. ಆದರೆ ಇನ್ನೊಬ್ಬರ ಕಾರ್ಡ್ ಕಟಿಂಗ್ ಮಾಡೋದ್ರಿಂದ ನಮಗದರಿಂದ ಯಾವುದೇ ಎಫೆಕ್ಟ್ ಕೂಡ ಆಗೋದಿಲ್ಲ, ತೊಂದರೆ ಆಗೋದಿಲ್ಲ. ಇದನ್ನು ನಾವು ಕ್ಲಿಯರಾಗಿ ಹೇಳ್ಬಹುದು. ಮತ್ತು ನಾವು ಏಂಜಲ್ಸನ್ನು ನಂಬಿಕೊಂಡು ಯಾವುದೇ ಕೆಲಸ ಮಾಡಲಿಕ್ಕೆ ಹೋದರೂ ಕೂಡ ಅದು ಪಾಸಿಟಿವ್ ಆಗಿ ಆಗುತ್ತೆ. ಕೆಲವರು ಇನ್ನೂ ಮಿಸ್ಲೀಡ್ ಮಾಡುವಂಥದ್ದಿದೆ, ಅದರ ಲಕ್ಕಿ ನಂಬರು ಅನ್ಲಕ್ಕಿ ನಂಬರು ಅಂತ ಹೇಳ್ಕೊಂಡು ನಮ್ಗೆ ಯಾವುದೋ ಇವತ್ತು ಹೊರಗಡೆ ಹೋಗುವಾಗ ಕೆಲವು ನಂಬರ್ ಕಾಣಿಸ್ಕೊಂಡಾಗ ಅದು ಅಶುಭ ಅಂತ ಹೇಳ್ತಾರೆ. ನಾವು ಒಂದು ಶಕ್ತಿಯನ್ನು ನಂಬಿದಾಗ ಅದಕ್ಕೆ ಸಂಪೂರ್ಣವಾಗಿ ನಾವು ನಂಬಿಕೆಯನ್ನು ಇಟ್ಕೊಂಡಿರ್ಬೇಕಾಗತ್ತೆ. ಆ ಶಕ್ತಿ ಬಗ್ಗೆ ನಮ್ಮ ನಂಬಿಕೆಯಿಂದ ಅಂತ ಆದಾಗ ಈ ರೀತಿ ಗೊಂದಲ ಬರುವಂಥದ್ದು ಯಾವುದು? ಲಕ್ಕಿ ನಂಬರ್, ಅನ್ಲಕ್ಕಿ ನಂಬರ್, ನಮಗೆ ಅದರ ಮೇಲೆ ವಿಶ್ವಾಸ ಇಲ್ಲ ಅಂತ ಆಯಿತು. ಏಂಜಲ್ಸನ್ನು ನೀವು ಹಂಡ್ರೆಡ್ ಪರ್ಸೆಂಟ್ ನಂಬಿಕೊಂಡು ಮಾಡಿದಾಗ ಆ ಅನ್ಲಕ್ಕಿ ನಂಬರ್ ಕೂಡ ಲಕ್ಕಿ ನಂಬರ್ ಆಗಿ ಕನ್ವರ್ಟ್ ಆಗುತ್ತೆ. ನಮಗೆ ಆ ಶಕ್ತಿ ಮೇಲೆ ನಂಬಿಕೆ ಇಲ್ಲ ಅಂತ ಆಯಿತು. ಈಗ ನಾವು ಆ ಶಕ್ತಿಯನ್ನು ನಂಬಿಕೊಂಡು ಅಲ್ಲಿ ಮತ್ತೆ ನಮಗೆ ಕೆಟ್ಟದಾಗ್ತದೆ ಹೇಳುವಂಥ ವಿಚಾರ ಇದ್ದಾಗ ಅಲ್ಲಿ ನಂಬಿಕೆ ಅನ್ನುವಂಥದ್ದು ಎಲ್ಲಿ ಉಳಿಯುತ್ತೆ? ಹಾಗಾಗಿ ಇಲ್ಲಿ ಯಾವುದೇ ತೊಂದರೆಗಳು ಆಗೋದಿಲ್ಲ.
ಯಾಕೆಂದರೆ ನಾವು ಕೂಡ ಈ ಬಹಳ ವರ್ಷದಿಂದ ಈ ಏಂಜಲ್ಸ್ ಏಂಜಲ್ ಆ್ಯಂಡ್ ದೇವಾಸ್ ಥೆರಪಿಯನ್ನು ನಾವು ಫಾಲೋಅಪ್ ಮಾಡ್ತಾ ಇದ್ದೀವಿ. ಯಾವುದೇ ನಂಬರ್ ಕಂಡರೂ ಕೂಡ ಅಂತಹ ಒಂದು ವ್ಯತಿರಿಕ್ತ ಪರಿಣಾಮ ಆದದ್ದನ್ನು ನಾವು ಇನ್ನೂ ತನಕ ನೋಡಿಲ್ಲ. ಈ ಬಗ್ಗೆ ನಾನು ಗುರುಗಳಾದಂಥ ಶಿವಯೋಗಿ ಸರ್ ಹತ್ರ ಕೂಡ ನಾನು ಅದರ ಬಗ್ಗೆ ಡಿಸ್ಕಷನ್ ಮಾಡಿದ್ದೀನಿ. ಅವರು ಕೂಡ ಅದರ ಬಗ್ಗೆ ಯಾವುದೇ ರೀತಿಯ ವಿಷಯನ ಹೇಳೋದಿಲ್ಲ. ಆ ರೀತಿಯ ಲಕ್ಕಿ ಅನ್ಲಕ್ಕಿ ನಂಬರು ಯಾರೋ ಒಂದು ಸೋಷಿಯಲ್ ಮೀಡಿಯಾವನ್ನು ನೋಡಿಕೊಂಡು ಅಥವಾ ಯಾವುದೇ ಒಂದು ಬೇರೆ ಬೇರೆ ಕೇಂದ್ರದವರು ಯಾರದೋ ಒಂದು ಒಪಿನಿಯನ್ ತಗೊಂಡು ಅದರಲ್ಲಿ ಅನ್ಲಕ್ಕಿ ನಂಬರು ಮತ್ತು ಲಕ್ಕಿ ನಂಬರ್ ಹೇಳುವಂಥ ಒಂದು ವಿಚಾರ ಇಟ್ಟುಕೊಂಡು ಜನರಿಗೆ ಹೆದರಿಸುವಂಥ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಏಂಜಲ್ ಆ್ಯಂಡ್ ದೇವಾಸ್ ಥೆರಪಿ ಯಾವತ್ತೂ ಕೂಡ ನಮ್ಗೆ ಒಳ್ಳೆಯದನ್ನೇ ಮಾಡುತ್ತೆ. ಆ ಶಕ್ತಿಗಳು ನಮಗೆ ಯಾವುದೇ ರೀತಿ ಕೆಟ್ಟದಾಗ ಆಗಲಿಕ್ಕೆ ಆಗಿ ತೊಡಕಾಗಲಿಕ್ಕೆ ಬಿಡೋದಿಲ್ಲ. ಹಾಗಾಗಿ ಇಲ್ಲಿ ಲಕ್ಕಿ ನಂಬರ್ ಅನ್ಲಕ್ಕಿ ನಂಬರ್ ಅನ್ನುವಂಥ ಪ್ರಶ್ನೆಯೇ ಬರೋದಿಲ್ಲ. ಸಂಖ್ಯಾಶಾಸ್ತ್ರದ ಅರಿವು ಅಂತ ಇದೆ, ಅಲ್ಲೇ ನಂಬರ್ ಕಾಂಬಿನೇಷನ್ ಇದೆ. ಅಲ್ಲಿ ನಾವು ಏನು ಕೇಳ್ಕೊಳ್ತೀವಿ, ನಮಗೆ ಒಳ್ಳೆ ಕನೆಕ್ಟ್ ಆಗುವಂಥದ್ದು, ನಮಗೆ ಸಪೋರ್ಟ್ ಆಗುವಂಥ ನಂಬರ್ಗಳು ಮಾತ್ರ ನಮಗೆ ಸಪೋರ್ಟ್ ಆಗಲಿ ಅಂತ ಕೇಳ್ಕೊಳ್ತೀವಿ. ಅಲ್ಲಿಗೆ ಮುಗೀತು. ಅದ್ರ ಮೇಲೂ ಕೆಟ್ಟದಾಗ್ತದೆ ಹೇಳುವಂಥದ್ದಿದ್ರೆ ನಾವು ಆ ಒಂದು ವಿದ್ಯೆಯನ್ನು ಕಲಿಯೋದಕ್ಕಿದ್ರಿಂದ ಏನು ಪ್ರಯೋಜನ? ಹಾಗಾಗಿ ಈ ಏಂಜಲ್ ಅಂಡ್ ದೇವಸ್ ಥೆರಪಿ ಇರ್ಬೋದು ಮತ್ತು ರಾಜಕ್ರಿಯೆ ರೇಖೆ ಇರ್ಬೋದು, ಅದರದ್ದೇ ಆದಂಥ ಒಂದು ನೀತಿ ನಿಯಮಗಳಿದ್ದಾವೆ. ಆ ಪ್ರಕಾರವಾಗಿ ಹೋಗ್ತೀವಿ ನಾವು, ಏನೂ ಗೊಂದಲಗಳಿರೋದಿಲ್ಲ. ಅದರಲ್ಲೂ ಕೂಡ ಈ ಕ್ವಾರ್ಡ್ ಕಟಿಂಗ್ನ ಬಗ್ಗೆ ನಿಮಗೆ ಯಾವುದೇ ಗೊಂದಲ ಬೇಡ. ಕ್ವಾರ್ಡ್ ಕಟಿಂಗನ್ನು ನಾವು ಇನ್ನು ಬೇರೆಯವರಿಗೆ ಮಾಡಿದಾಗ ನಮ್ಗೆ ಅದರಿಂದ ಯಾವ ತೊಂದರೆನೂ ಆಗೋದಿಲ್ಲ. ಮತ್ತು ನಾವು ಏಂಜಲ್ಸನ್ನು ಕಲ್ತ್ಕೊಂಡಿದ್ವಿ ಫಸ್ಟ್ ಲೆವೆಲ್ಲು, ಅದರ ಮೇಲೆ ಮತ್ತೆ ಎಕ್ಸ್ಟ್ರಾ ಫೀಸ್ ಕೊಟ್ಟು ಕ್ವಾರ್ಡ್ ಕಟಿಂಗ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಬರೋದೇ ಇಲ್ಲ. ಹಾಗಾಗಿ ಅಂಥ ಗೊಂದಲಗಳಿಗೆ ಒಳಗಾಗಿ ನೀವು ಅನವಶ್ಯಕ ಹಣ ಕಳ್ಕೊಳ್ಳುವಂಥ ಪ್ರಯತ್ನ ಮಾಡಬೇಡಿ. ಕಾರ್ಡ್ ಕಟಿಂಗನ್ನು ಈಸಿಯಾಗಿ ನೀವೇ ಮಾಡಿಕೊಳ್ಳಿ. ಮತ್ತು ಯಾವುದೇ ಒಂದು ಕೇಂದ್ರಕ್ಕೂ ಸಹಿತ ಕಾರ್ಡ್ ಕಟಿಂಗಾಗಿ ಎಕ್ಸ್ಟ್ರಾ ನೀವು ಅಮೌಂಟನ್ನು ಕಟ್ಟುವಂಥ ಅವಶ್ಯಕತೆ ಇಲ್ಲ. ಆ ದೀಕ್ಷೆಯನ್ನು ನಾವು ಕೊಡುವಾಗಲೇ ಆ ಕಾರ್ಡ್ ಕಟಿಂಗನ್ನು ಮಾಡಿಕೊಳ್ಳುವಂಥ ಒಂದು ಅಥಾರಿಟಿಗೆ ಸಂಬಂಧಪಟ್ಟಂಥ ಅಟ್ಯೂನ್ಮೆಂಟನ್ನು ಕೂಡ ನಾವು ಮಾಡಿರ್ತೀವಿ. ಹಾಗಾಗಿ ಇಲ್ಲಿ ಎಷ್ಟೋ ಜನರ ಗೊಂದಲಗಳಿಗೆ ಈ ಒಂದು ವಿಡಿಯೋ ಉತ್ತರ ಆಗತ್ತೆ ಹೇಳುವಂಥ ಒಂದು ನಂಬಿಕೆ ನನ್ನಲ್ಲಿದೆ. ಬಹಳ ಮಂದಿಗೆ ಸಹಜ ಆನ್ಲೈನ್ ಮತ್ತು ಆಫ್ಲೈನ್ ಕ್ಲಾಸ್ ಎಲ್ಲ ಸರ್ಚ್ ಮಾಡ್ತಾ ಇರ್ತೀರಿ, ಯೂಟ್ಯೂಬನ್ನು ನೋಡ್ತಾ ಇರ್ತೀರಿ, ಸೋಷಿಯಲ್ ಮೀಡಿಯಾದಲ್ಲಿ ಬರುತ್ತೆ, ಅದರ ರೂಪುರೇಷೆಗಳು ಗೊತ್ತಿರೋದಿಲ್ಲ. ಯಾವಾಗ ನಾವು ಅದ್ರಲ್ಲಿ ಕಲೀಲಿಕ್ಕೆ ಹೋಗ್ತೇವೋ ಆವಾಗ ಆ ದೀಕ್ಷೆನ ಪಡ್ಕೊಂಡ ನಂತರ ಸಪ್ರೇಟ್ ಫೀಸೆಲ್ಲ ಕೊಡಬೇಕು ಅಂದ್ಕೊಂಡು ಆವಾಗ ಗೊಂದಲಗಳು ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಓ, ಇದಕ್ಕೆ ಮತ್ತೆ ಬೇರೆ ನಾವು ಕಟ್ಟಬೇಕಾ? ಕೆಲವರು ನಮ್ಮ ಒಂದು ಅಸಹಾಯಕತೆಯನ್ನು ದುರುಪಯೋಗ ಮಾಡಿಕೊಳ್ಳುವಂಥ ಕೇಂದ್ರಗಳು ಕೂಡ ಇದ್ದಾವೆ. ನಾನಿಲ್ಲಿ ಅವರ ವೈಯಕ್ತಿಕ ವಿಚಾರದ ಬಗ್ಗೆ ನಾನೇನು ಹೇಳಲಿಕ್ಕೆ ಹೊರಡೋದಿಲ್ಲ. ವೈಯಕ್ತಿಕ ತೇಜೋವಧೆ ಕೂಡ ಮಾಡುವಂಥ ಪ್ರಯತ್ನ ನಮ್ಮದಲ್ಲ. ಆದರೆ ಜನರಿಗೆ ಮೋಸ ಆಗಬಾರ್ದು ಅನ್ನುವಂಥ ದೃಷ್ಟಿಯಿಂದ ಬಹಳ ಜನರು ಈ ವಿಚಾರದ ಬಗ್ಗೆ ನನಗೆ ರಿಕ್ವೆಸ್ಟ್ ಹಾಕಿರೋದ್ರಿಂದ ಇದು ಕೇವಲ ನನ್ನ ಒಬ್ಬನ ಅಭಿಪ್ರಾಯ ಅಲ್ಲ, ಬಹಳ ಜನ angel and Devas therapy master ಅಭಿಪ್ರಾಯ ಕೂಡ ಇದೇ ಇದೆ. ಹಾಗಾಗಿ ಇಲ್ಲಿ ಕಾರ್ಡ್ ಕಟಿಂಗಾಗಿ ನೀವು ಪ್ರತ್ಯೇಕ ಹಣ ಕೊಡುವಂಥ ಅವಶ್ಯಕತೆ ಇಲ್ಲ. ಗುರುಗಳ ಹತ್ರನೇ ಈ ಕಾರ್ಡ್ ಕಟ್ಟಿಂಗನ್ನು ನಮಗೂ ಬೇರೆಯವರಿಗೂ ಮಾಡಿಸ್ಕೊಳ್ಬೇಕು ಹೇಳುವಂಥ ಯಾವುದೇ ಒಂದು ಕಡ್ಡಾಯವಾದಂಥ ನಿಯಮ ಇಲ್ಲ. ನೀವು ಕಲಿಯುವಾಗಲೇ ಅದನ್ನು ಕಲ್ತಿರ್ತೀರಿ. ನಿಮಗೆ ಏಂಜಲ್ಸನ್ನು ಕಲಿಸುವಾಗಲೇ ಆ ಕಾರ್ಡ್ ಕಟ್ಟಿಂಗನ್ನು ಮಾಡುವಂಥ ವಿಧಾನವನ್ನು ಕೂಡ ನಾವು ಹೇಳಿರ್ತೀವಿ. ಹಾಗಾಗಿ ಆ ಒಂದು ವಿಚಾರದಲ್ಲಿ ನಿಮ್ಮ ಗೊಂದಲ ಈ ಒಂದು ವಿಡಿಯೋದಿಂದ ಪರಿಹಾರ ಆಗತ್ತೆ ಹೇಳುವಂಥ ಒಂದು ಏನಪ್ಪ ನಂಬಿಕೆ ನನ್ನಲ್ಲಿದೆ. ಹಾಗಾಗಿ ನೀವು ಈ ಗೊಂದಲಗಳಿಗೆ ಕೂಡ ಇವತ್ತೇ ತೆರೆ ಎಳಿಬಹುದು. ಜೊತೆಗೆ ಇನ್ನೂ ಕೂಡ ಬಹಳ ಜನ ಕರ್ನಾಟಕದಲ್ಲಿ ಒಳ್ಳೊಳ್ಳೆ ರೇಖಿ ಮಾ ಏಂಜಲ್ಸ್ ಮತ್ತು ರೇಖಿ ಮಾಸ್ಟರ್ಸ್ ಇರ್ತಾರೆ, ಅವರ ಒಪಿನಿಯನ್ ಕೂಡ ನೀವು ತಗೊಳ್ಬೋದು. ಇದು ಬಹಳ ಜನರ ಒಪಿನಿಯನ್ ಮೇಲೆ ನಾನು ನಿಮಗೆ ಇವತ್ತು ವಿಡಿಯೋ ಮಾಡಿ ನಿಮ್ಗೆ ಕೊಡ್ತಾ ಇರುವಂಥದ್ದು, ಸ್ವತಃ ನನ್ನ ಒಬ್ಬನ ಅಭಿಪ್ರಾಯ ಅಲ್ಲ. ಹಾಗಾಗಿ ಕೆಲವು ಕೇಂದ್ರಗಳಲ್ಲಿ ನಿಮಗೆ ಆ ಥರ ಒಂದು ಏನಪ್ಪ ಈ ಮಿಸ್ಲೀಡ್ ಮಾಡುವಂಥ ವಿಷಯಗಳು ಆಗತ್ತೆ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಆ ಗೊಂದಲಕ್ಕೆ ತೆರೆ ಎಳೆದು ಸರಿಯಾಗಿ ಪ್ರಾಕ್ಟೀಸನ್ನು ಮಾಡಿ. ನಮ್ಮಲ್ಲೂ ಕೂಡ ಏಂಜಲ್ ಆ್ಯಂಡ್ ದೇವಾಸ್ ಥೆರಪಿ, ರಾಜಕ್ರಿಯೆ ರೇಖಿ, ರೇಖಿ, ಹಿಪ್ನೋಟಿಸಮ್ ಎಲ್ಲ ಕೋರ್ಸ್ಗಳಿದೆ. ಜೊತೆಗೆ ನಾವು ವೆಬಿನಾರನ್ನು ಕಂಡಕ್ಟ್ ಮಾಡ್ತೀವಿ. ಆ ವೆಬಿನಾರಲ್ಲಿ ನೀವು ಉಚಿತವಾಗಿ ಜಾಯಿನ್ ಆಗ್ಬೋದು. ನೀವು ಯಾವುದೇ ಗುರುಗಳ ಸ್ಟೂಡೆಂಟ್ ಆಗಿದ್ದರೂ ಪರವಾಗಿಲ್ಲ, ಯಾವುದೇ ಫೀಸನ್ನು ನಾವು ತಗೊಳ್ಳೋದಿಲ್ಲ. ಆ ವೆಬಿನಾರ್ನಲ್ಲಿ ನೀವು ಜಾಯಿನ್ ಆಗಿ ನಿಮ್ಮ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಿ. ನೀವು ಮಾಡುವಂಥ ಈ ಆಧ್ಯಾತ್ಮಿಕ ಪ್ರಯತ್ನ ಏನಿದೆ ಅಥವಾ ಈ ಮೆಡಿಟೇಷನ್ ಪ್ರಾಕ್ಟೀಸ್ ಏನಿದೆ, ಸರಿಯಾದ ರೀತಿಯಲ್ಲಿ ಯಾವುದೇ ಗೊಂದಲ ಇಲ್ಲದೆ ಮಾಡ್ಕೊಂಡು ಹೋಗಿ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ಈ ಇದರಲ್ಲಿ ಕೂಡ ನಿಮಗೊಂದು ಪುನರ್ಜನ್ಮ ನೀಡಿದ ರೀತಿಯಲ್ಲಿ ನಮಗೆ ಈ ರೇಖಿ ಏಂಜಲ್ಸ್ ಮತ್ತು ರಾಜಕ್ರಿಯೆ ರೇಖಿ ಶಕ್ತಿಗಳು ನಮಗೆ ಸಪೋರ್ಟನ್ನು ಮಾಡುತ್ತೆ. ಹಾಗಾಗಿ ನೀವು ಇನ್ನು ಮುಂದಿನ ದಿನಗಳಲ್ಲಿ ಸರಿಯಾದ ರೀತಿಯಲ್ಲಿ ಪ್ರಾಕ್ಟೀಸನ್ನು ಮಾಡ್ತಾ ಮಾಡ್ತಾ ಬನ್ನಿ. ಜೊತೆಗೆ ಯಾವುದೇ ಒಂದು ವಿದ್ಯೆಯನ್ನು ನೀವು ಪ್ರಾಕ್ಟೀಸ್ ಮಾಡಲಿಕ್ಕೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು ಹೇಳುವಂಥ ನಿಯಮ ಕೂಡ ಇಲ್ಲ. ನಿಮಗೆ ಅನುಕೂಲ ಆದಂಥ ಟೈಮಲ್ಲಿ ಮಾಡ್ಬೋದು. ಆದರೆ ಆದಷ್ಟು ಬೆಳಗಿನ ಹೊತ್ತಿನಲ್ಲಿ ಮಾಡಿಕೊಂಡಾಗ ಹೆಚ್ಚಿನ ಒಂದು ಪ್ರಯೋಜನ ಸಿಗತ್ತೆ ನಿಮಗೆ. ಜೊತೆಗೆ ಮೂರು ಗಂಟೆಗೆ ನಾಲ್ಕು ಗಂಟೆಗೆಲ್ಲ ಎದ್ಕೊಂಡು ಪ್ರಾಕ್ಟೀಸ್ ಮಾಡಬೇಕು ಹೇಳುವಂಥ ನಿಯಮ ಎಲ್ಲೂ ಇಲ್ಲ. ಹಾಗಾಗಿ ದೇಹವನ್ನು ದಂಡನೆ ಮಾಡಿಕೊಂಡು ನೀವು ಆ ರೀತಿ ಮಾಡುವಂಥ ಅವಶ್ಯಕತೆ ಕೂಡ ಇಲ್ಲ. ಈ ವಿಡಿಯೋ ತಮಗೆ ಇಷ್ಟ ಆದಲ್ಲಿ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಪುನಃ ನಿಮ್ಮ ಜೊತೆ ನಾನು ಬರ್ತೀನಿ. ಏನಾದರೂ ಗೊಂದಲಗಳಿದ್ದರೆ ನೀವು ಈ ಸ್ಕ್ರೋಲಲ್ಲಿ ಕಾಣಿಸುವಂಥ ನಂಬರಿಗೆ ಕರೆ ಮಾಡಿ, ಅಥವಾ ಈ ವಿಡಿಯೋದ ಕೊನೆಯಲ್ಲಿ ಕಾಣಿಸುವಂಥ ನಂಬರಿಗೆ ನೀವು ಕರೆ ಮಾಡಿ ನಿಮ್ಮ ಗೊಂದಲಗಳನ್ನು ಪರಿಹರಿಸಿಕೊಳ್ಳಿ. ಸರ್ವೇ ಜನಾಃ ಸುಖಿನೋ ಭವಂತು. ನಮಸ್ಕಾರ.